ಹೇಳ್ರಿ, ನೀವು ಈಗಾಗಲೇ ಚಿಕ್ಕೋಡಿ ಭಾಳ ರಾಜ್ಯದ ಗಮನ ಸೆಳೆದಿರುವಂಥ ಲೋಕಸಭೆ, ಭಾಳ ಜನಕ್ಕೆ ಗೊಂದಲ ಇತ್ತು, ಭಾಳಷ್ಟು ಊಹಾಪೋಹಗಳಿದ್ದವು, ಈ ರೀತಿ ಆ ರೀತಿ ಅಂತ. ಕೊನೆಗೆ ಜನರ ತೀರ್ಪನ್ನು ನೀಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಪ್ರಿಯಾಂಕವನ್ನು ಗೆಲ್ಲಿಸಿದ್ದಾರೆ ದೊಡ್ಡ ಅಂತರದಿಂದ. ಸೊ ಇದು ಕೆಲಸ ಯಾರು ಮಾಡ್ತಾರೋ ಅವ್ರನ್ನ ಗೆಲ್ಲಿಸ್ತಾರಂತ ಜನ ಈ ತೀರ್ಮಾನ. ಜಾತಿ, ಧರ್ಮ, ಭಾಷೆ ಮ್ಯಾಗೆ ಓಟ್ ಹಾಕಿಲ್ಲ. ಯಾರ್ಗ ಕೆಲಸ ಮಾಡ್ತಾರೆ ಅವ್ರು ನಮ್ಮ ಪರವಾಗಿರುತ್ತೆ ಅನ್ನೋದು ಇದು ಚುನಾವಣೆ ಸಂಕೇತ ಆಗಿದೆ. ಮತ್ತು ನಮ್ಮ ಮೇಲೆ ಸಾಕಷ್ಟು ಭರವಸೆ ಇಟ್ಟಿದ್ದಾರೆ ಮತದಾರರು, ಇವರಿಂದ ಏನಾರ ಆಗ್ಬೋದು ಕೆಲಸ ಅಂತ. ಸೊ ಖಂಡಿತವಾಗಿ ಹದಿನೈದು ವರ್ಷಗಳಲ್ಲಿ ಪ್ರಿಯಾಂಕಾ ಅವರ ಪೂರೈಸ್ತಾರೆ. ಅವ್ರ ಜೊತೆ ನಾವು ಇರ್ತೀವಿ, ನಮ್ಮ ಸರ್ಕಾರ ಕೂಡ ಕೆಲಸ ಮಾಡ್ತದೆ.
ಸರ್, ರಾಜ್ಯದಲ್ಲಿ ಎಲ್ಲೂ ಕೂಡ ಗ್ಯಾರಂಟಿ ಯೋಜನೆಗಳು ವರ್ಕೌಟ್ ಆಗಿಲ್ಲ ಸರ್ ರಾಜ್ಯದಲ್ಲಿ. ಅದರ ಅದನ್ನು ಮೀರಿ ಇಲ್ಲಿ Satish Jarkiholi ಅವ್ರನ್ನ ನೋಡಿ ಜನ ಮತ ಹಾಕಿರುವಂಥದ್ದು
ಎಸ್, ಅದಂತೆ ಖಂಡಿತ ಇದ್ದೇ ಇದೆ. ಪಕ್ಷ, ಗ್ಯಾರಂಟಿ ಪ್ಲಸ್ ಜಾರಕಿಹೊಳಿ ಬ್ರ್ಯಾಂಡ್ ಮೂರು ವರ್ಕ್ ಆಗಿದೆ ಇಲ್ಲಿ. ಹೀಗಾಗಿ ಗೆಲ್ಲಲಿಕ್ಕೆ ಕಾರಣ ಆಗಿದೆ ಇಲ್ಲಿ ಮೂರು ಅಂಶಗಳಿಂದ ರೀ.
ಸರ್. ಸಾಕಷ್ಟು ಕುತೂಹಲ ಮೂಡಿಸಿದ್ರೆ ಸರ್ ರಾಯಬಾಗ್ ಕ್ಷ- ಮತಕ್ಷೇತ್ರ ಸರ್, ತಮಗೆ ಒಂದು ರೀತಿ ಎಲ್ಲೋ ಟೆನ್ಷನ್ ಕ್ರಿಯೇಟ್ ಮಾಡಿತ್ತು ಸರ್ ಅದೊಂದು ಎಲ್ಲೋ ಶಂಭು ಕಲ್ಲೋಳ್ಕರ್ ಸ್ಪರ್ಧೆಯಿಂದ. ಅದನ್ನ ಹೆಂಗೆ ನಿಭಾಯಿಸಿದ್ರು ಸರ್? ಎರಡು ಮೂರು ದಿನ ಅಲ್ಲೇ ರಾಯಬಾಗಲ್ಲೇ
ಇಲ್ಲ ಇಲ್ಲ, ಅದು ಅವ್ರದ್ದು ಅವ್ರ ಕೆಪಾಸಿಟಿನ ಅಷ್ಟೇ ಇತ್ತು. ಆದರೆ ನಮ್ಮ ವಿರೋಧಿಗಳವರು ಒಂದು ಲಕ್ಷ ತೊಗೋತಾರೆ, ಎರಡು ಲಕ್ಷ ತೊಗೋತಾರೆ ಅಂತ ಅವ್ರು ಪ್ರಚಾರ ಮಾಡ್ತಿದ್ರು ಹೊರತಾಗಿ ರಿಯಲ್ ಆಗಿ, ಯಾಕೆಂದ್ರೆ ಅವ್ರು ಎಮ್ ಎಲ್ ಎ ಸ್ಪರ್ಧೆ ಮಾಡೋದು ವಿಚಾರ ಬೇರೆ, ಅದಕ್ಕೆ ಮತದಾನ ಮಾಡೋದು ಬೇರೆ. ಇವಾಗ ಲೋಕಸಭೆಗೆ ಜನ ವಿಚಾರಗಳು ಬೇರೆ ಇರ್ತಾವೆ. ಹಿಂಗಾಗಿ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಅವರೇನೋ ನನ್ನ ಹಿಂದೆ ಎಲ್ಲರೂ ಬರ್ತಾರನ್ನೋ ಒಂದು ಆಸೆ ಇತ್ತು. ಸೊ ಈಗ ಆಸೆ ಅದು ಪೂರ್ಣಗೊಂಡಿಲ್ಲ. ಚೆನ್ನಾಗಿ ಕೆಲಸ ಮಾಡೋರು ಹಿಂದಿದೆ, ಹೋರಾಟ ಯಾರು ಮಾಡ್ತಾರೋ ಅವ್ರ ಹಿಂದಿದೆ ಅನ್ನೋದು ಈ ಚುನಾವಣೆ ತೋರಿಸ್ಕೊಟ್ಟಿದ್ದೀರಿ.
ಸರ್. ಸಾಕಷ್ಟು ಭರವಸೆಗಳಿದಾವೆ ಸರ್, ಹ್ಮ್, ಮಾಡ್ತೀನಿ ಅನ್ನೋ ಮಾತು ಅವೆಲ್ಲ ಯಾವ ರೀತಿ ಐ
ಚಾಲೆಂಜ್ ಚಾಲೆಂಜ್ ಇದೆ. ಈಗಾಗಲೇ ನಾವು ನಮ್ಮ ಫಲಿತಾಂಶ ಬರೋಕ್ಕಿಂತ ಮುಂಚೆನೇ ನೀರಾವರಿ ಎಲ್ಲ ಕಾಲುವೆಗಳನ್ನು ಸುತ್ತಾಕಿದ್ದೀವಿ. ನಾವಿನ್ನೂ ಗೆಲ್ತೀವೋ ಸೋಲ್ತೀವೋ ಅಂತ ಗೊತ್ತಿರಲಿಲ್ಲ. ಅವರು ಕೂಡ ಕುರ್ಚಿಯಲ್ಲಿ, ರಾಯಬಾಗದಲ್ಲಿ, ನಿನ್ನೆ ಕೊಟಬಾಗಿ ಎತ್ ನೀರಾವರಿ ಯೋಜನೆ ಸುಮಾರು ಕಡೆ ಈಗಾಗಲೇ ಪ್ರವಾಸ ಮಾಡಿದ್ದೀವಿ. ಖಂಡಿತವಾಗಿ ಅವರ ಏನು ನಿರೀಕ್ಷೆ ಇಟ್ಟಿದ್ದಾರೆ ಆ ನಿರೀಕ್ಷೆ ತಕ್ಕಂತೆ ಕೆಲಸ ಮಾಡ್ತೀವಿ.
ಸರ್, ಪ್ರಮುಖವಾಗಿ ಅಥಣಿಯಲ್ಲಿ ಮೈನಸ್ ಆಗಿದೆ
ಆ ಅಥಣಿಯಲ್ಲಿ ಸಮಸ್ಯೆ ಆಗಿದೆ. ಏನು ಹೊಸ ಬಿ ಜೆ ಪಿ ಕಾರ್ಯಕರ್ತರಿದ್ದರು, ಅವರು ಮನಸಾರೆ ಪ್ರಚಾರ ಮಾಡೋದಿಲ್ಲ. ಅವರು ಉದ್ದೇಶಪೂರ್ವಕವಾಗಿ ಮಾಡುವಂಥ ಪ್ರಯತ್ನ ಮಾಡಿದ್ರು. ಆದರೆ ನಮ್ಮ ಹಳೆ ಕಾಂಗ್ರೆಸ್ ಕಾರ್ಯಕರ್ತರು ಏನಿದ್ರು ಅವ್ರು ಗಟ್ಟಿಯಾಗಿ ಮಾಡಿದ್ರು. ಹೀಗಾಗಿ ಏಳೇ ಸಾವಿರ ಏನಂತ ಭಾಳ ದೊಡ್ಡ ನಿರೀಕ್ಷೆ ಕಡಿಮೆನಾಗಿಲ್ಲ, ಏಳು ಸಾವಿರ ಮಾಡಿದಾರೆ. ಅವ್ರು ನಮ್ಮ ಹಳೆ ಕಾರ್ಯಕರ್ತರು ಭಾಳ ಜಿದ್ದಿನಿಂದ ಸವಾಲಾಗಿ ಸ್ವೀಕಾರ ಮಾಡಿ ಈ ಚುನಾವಣೆಯನ್ನು ಎದುರಿಸಿದ್ದಾರೆ.
ಸರ್. ಮೃಣಾಲ್ ಹೆಬ್ಬಾಳ್ಕರ್ ಸೋಲಿನ ಬಗ್ಗೆ ಏನು ಹೇಳ್ತೀರಿ?
ಸೋಲಿಗೆ ಭಾಳಷ್ಟು ಕಾರಣಗಳಿದಾವೆ. ಅದ್ರ ಬಗ್ಗೆ ಚಿಂತನೆ ಮಾಡೋದು ಭಾಳ ಅವಶ್ಯಕತೆ ಇದೆ. ಅದು ಸ್ಥಳೀಯ ರಾಜಕಾರಣಿ ಇರ್ಬೋದು, ಮರಾಠಿ ಭಾಷಿಕರ ಓಟ್ ಇರ್ಬೋದು, ಅವ್ರ ಸಮುದಾಯದ ಓಟ್ ಇರ್ಬೋದು, ಭಾಳ ಸಮಸ್ಯೆ ಇದೆ, ಗೊಂದಲ ಇದೆ ಅದರಲ್ಲಿ. ಸೊ ಅದನ್ನೆಲ್ಲ ನಾವು ಅಧ್ಯಯನ ಮಾಡೋದು ಭಾಳ ಅವಶ್ಯಕತೆ ಇದೆ. ನೋಡೋಣ, ಪಕ್ಷ ಅದ್ರ ಬಗ್ಗೆ ಚಿಂತನೆ ಮಾಡ್ತದೆ.
ಸರ್,
ಸರ್, ಪಾಕಿಸ್ತಾನ ಜಿಂದಾಬಾದ್.
ಹೋಗಿದೆ ಸರ್. ಎಸ್ ಪಿ ಅವರು ಒಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ
ಎಲ್ಲಿ ಯಾವ್ರಾಗ್ರಿ
ಸರ್.
ಇಲ್ಲೇ ಚಿಕ್ಕೋಡಿಯಲ್ಲಿ ಸರ್.
ಅವ್ರು ಮಾಡ್ರೆ ಅವ್ರು ಮಾಡ್ತಾರೆ, ಮಾಡ್ತಾರೆ, ಹಿಡ್ಕೋತಾರೆ, ಪೊಲೀಸರು ಕೇಸ್ ಹಾಕ್ತಾರೆ. ಅಥವಾ ಅದ್ರ ರೂಟೀನು. ಈ ಚುನಾವಣೆಗೆ ಅದಕ್ಕೆ ಏನು ಸಂಬಂಧ ಇಲ್ಲ.
ಅಂಥವ್ರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಬೇಕಂತ ಸರ್.
ಮಾಡ್ತಾರೆ, ಮಾಡೋದಿಲ್ಲ. ಈಗಾಗಲೇ ಅಂಥ ಘಟನೆಗಳನ್ನು ಭಾಳ ಸರಿ ಅವರ
ಅಲ್ಲ ಸರ್, ನೀವು ಕೂಡ ಆಗ್ರಹ ಮಾಡ್ತೀರ ಅಂಥವ್ರ ವಿರುದ್ಧ ಕಠಿಣ ಕ್ರಮ
ಮಾಡೇ ಮಾಡ್ತೀವಿ, ಯಾವಾಗಲೂ ಮಾಡಿದ್ದೀವಿ, ಮುಂದೆ ಮಾಡ್ತೀವಿ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ಅದಕ್ಕೂ ಅದು ಯಾವಾಗಲೂ ದೇಶದ ವಿರೋಧಿ ಇದ್ರೆ ಯಾರೇ ಇದ್ರೆ ಅದು ಖಂಡನೀಯ ಮತ್ತು ಅದು ಶಿಕ್ಷೆಗೆ ಅರ್ಹರಿರ್ತಾರೆ.
ಅಲ್ಲ, ಎಷ್ಟರ ಮಟ್ಟಿಗೆ ಸರಿ ಅಂತಾರೆ ಸರ್ ಇದು?
ನಾವು ಸರಿ ಕೆಟ್ಟ ನಾವು ಹೇಳೋಕ್ಕಾಗಲ್ಲ. ನಾವೇನು ಅವನು ಒದ್ರಿದಾನ, ಅವನು ಪೊಲೀಸ್ ಹಿಡ್ಕೋತಾರೆ ಅಷ್ಟೇ. ಅದರಲ್ಲಿ ಏನು ನಾವೇನು ಮಾಡೋಕ್ಕಾಗಲ್ಲ. ಈಗ ಅವ್ರ ಕ್ರಮ ಕೈಗೊಳ್ತಾರೆ ಅಷ್ಟೇ ನಾವು ಹೇಳ್ಬೋದು. ಆಗ ಆಗ್ರಹಿಸ್ತೀವಿ, ಖಂಡನೆ ಮಾಡ್ತೀವಿ.
ಖಂಡನೆ ಮಾಡ್ತೀವಿ. Okay okay.